ಹಾಯ್ ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಆ, ಒಂದು ವಿಶೇಷವಾದಂಥ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ನಿರ್ದೇಶನಾಲಯದ ಅಡಿಯಲ್ಲಿ ಅಥವಾ ಅಧೀನದಲ್ಲಿ ಕಾರ್ಯನಿರ್ ನಿರ್ವಹಿಸುತ್ತಿರುವಂಥ ವಸತಿ ಶಾಲೆಗಳಿಗೆ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆರನೇ ತರಗತಿಗೆ ದಾಖಲಾತಿ ಸಂಬಂಧ ನಡೆಸಲಾಗುವ ರಾಜ್ಯ ಮಟ್ಟದ ಪ್ರವೇಶ ಪರೀಕ್ಷೆ ಪ್ರವೇಶ ಪತ್ರವನ್ನು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಕೆ ಅವಕಾಶನ ನೀಡಿದ್ದಾನೆ. ಸಾಕಷ್ಟು ಜನ ಈ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿರ್ತಿರ್ತಾರೆ. ಇಲ್ಲಿ ಕೂಡ ಆ, ಮೊರಾರ್ಜಿ ದೇಸಾಯಿ ಆ, ವಸತಿ ಶಾಲೆಗಳು ಮತ್ತು ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ಹಾಗೂ doctor A P J Abdul Kalam ವಸತಿ ಶಾಲೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆರನೇ ತರಗತಿಗೆ ಪ್ರವೇಶ ಪರೀಕ್ಷೆ ಪರೀಕ್ಷೆಯನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಇಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಒಳಗಡೆ ನಿಮ್ಗೆ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಕೆ ಅವಕಾಶ ಕೊಟ್ಟಿದ್ದಾರೆ. ಸರ್, ಹಾಗಾದ್ರೆ ಎಕ್ಸಾಮ್ ಯಾವಾಗಿದೆ, ಎಕ್ಸಾಮ್ ಯಾವಾಗ ಇರ್ತಾವಪ್ಪ ಅಂತ ನೋಡಿದಾಗ ಎಕ್ಸಾಮು ಇಪ್ಪತ್ತ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ಪ್ರವೇಶ ಪರೀಕ್ಷೆ ಏನಾಗ್ತದಪ್ಪ ಅಂದ್ರೆ ನಡೀತದೆ. ಹೀಗಾಗಿ ನೀವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಬೇಕು. ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಒಂದು ವೆಬ್ಸೈಟ್ ಕೊಟ್ಟಾರ ನೋಡ್ರಿ. ಈ ವೆಬ್ಸೈಟ್ಗೆ ಹೋಗಿ ಏನು ಮಾಡ್ರಪ್ಪ ಅಂದ್ರೆ ಗೂಗಲ್ನಲ್ಲಿ ಸರ್ಚ್ ಮಾಡ್ರಿ. ಸರ್ಚ್ ಮಾಡಿದ ತಕ್ಷಣನೇ ಆ ವೆಬ್ಸೈಟ್ ಯಾವ ಥರ ಓಪನ್ ಆಗ್ತದಪ್ಪ ಅಂತೇಳಿ ನೋಡಿದಾಗ ನಿಮ್ಗೆ ಹಾಲ್ ಟಿಕೆಟ್ ಈ ಥರ ಓಪನ್ ಆಗ್ತದೆ. ಇಲ್ಲಿ ನೋಡ್ರಿ, ಈ ವೆಬ್ಸೈಟ್ನ ಇಲ್ಲಿ ಗೂಗಲ್ ಒಳಗಡೆ ನಾನು ಅಲ್ಲಿ ಸರ್ಚ್ ಮಾಡಿದೆ. ಸರ್ಚ್ ಮಾಡಿದ ತಕ್ಷಣನೇ ಈ ಥರ ಏನಾಗ್ತದಪ್ಪ ಅಂದರೆ ಒಂದು ಪೇಜಸ್ಸು ಇಲ್ಲಿ ಈ ಥರ ಸರ್ಚ್ ಮಾಡಿದಾಗ ಇದನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣನೇ ಈ ಥರ ಪೇಜಸ್ ಏನಾಗ್ತದಪ್ಪ ಅಂದ್ರೆ ಓಪನ್ ಆಗ್ತದೆ. ಓಪನ್ ಆದ ತಕ್ಷಣನೇ ನಿಮ್ಗೆ ಇಲ್ಲಿ ಕೆಳಗಡೆ ಏನಿದೆಯಪ್ಪ ಅಂದ್ರೆ ಒಂದು ಸ್ಕ್ರಾಲ್ ಆಗ್ತಿರ್ತದೆ. ಆ ಸ್ಕ್ರಾಲ್ ಆಗಿ ಏ ಯಾವ ಥರ ಸ್ಕ್ರಾಲ್ ಆಗ್ತಿರ್ತದಪ್ಪ ಅಂದರೆ, ಒಂದು ನಿಮಿಷ, ಇಲ್ಲಿ ಸ್ಕ್ರಾಲ್ ಆಗಿ ಇಲ್ಲಿ ಇತ್ತೀಚಿನ ಸುದ್ದಿಗಳು ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಲ್ಪಸಂಖ್ಯಾತ ನಿರ್ದೇಶನ ವ್ಯಾಪ್ತಿಯಲ್ಲಿ ಬರುವಂತ ವಸತಿ ಶಾಲೆಗಳಿದೆಯಲ್ಲ, ಅದನ್ನ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಗೆ ಒಂದು ಈ ಥರ ನೋಟಿಫಿಕೇಶನ್ಸು ಬರ್ತದೆ. ಅಲ್ಲಿ ಈ ಥರ ಕ್ಲಿಕ್ ಮಾಡಿದ ತಕ್ಷಣನೇ ಈ ಥರ ನಿಮ್ಮದು ಸಬ್ ಸ್ಟೂಡೆಂಟ್ ಹಾಲ್ ಟಿಕೆಟ್ ಅಂತೇಳಿ ಈ ಥರ ವೆಬ್ಸೈಟ್ ಓಪನ್ ಆಗ್ತದೆ. ವೆಬ್ಸೈಟ್ ಓಪನ್ ಆದ ತಕ್ಷಣ ನಿಮ್ಮ ಸ್ಯಾಟ್ ಸೈಡ್ ಇರ್ತಾವಲ್ಲ, ನಿಮ್ದು S A T S number ಅಂತ ಕೇಳ್ತೀವಲ್ಲ, ಆ ನಂಬರ್ನ ಇಲ್ಲಿ ಹಾಕಿ ಏನು ಮಾಡ್ರಪ್ಪ ಅಂದ್ರೆ ಡೌನ್ಲೋಡ್ ಅಂತ ಹೊಡೀರಿ. ನಿಮ್ಮದು ಹಾಲ್ ಟಿಕೆಟ್ ಏನಾಗ್ತದಪ್ಪ ಅಂದ್ರೆ ಡೌನ್ಲೋಡ್ ಆಗ್ತದೆ. ನಾಳೆ ಇಪ್ಪತ್ತೇಳನೇ ತಾರೀಕಿಗೆ ನೀವು ಎಕ್ಸಾಮ್ಸ್ಗಳನ್ನು ಎಲ್ಲಿ ಬಿದ್ದಿದ್ದಾವೆ ಅಂತೇಳಿ ಈಗಲೇ ನೋಡ್ಕೊಡ್ರಿ, ಎಕ್ಸಾಮ್ಸ್ನ ಬರೀರಿ. ಸಾಕಷ್ಟು ಕ್ಲಾಸಸ್ ಮಾಡಿದ್ದೀನಿ ಮುರಾರ್ಜಿ ದೇಸಾಯಿಗೆ ಸಂಬಂಧಪಟ್ಟಂಥ ಎಲ್ಲ ಕ್ಲಾಸಸ್ಗಳನ್ನ ಒಂದ್ಸತ ನೋಡ್ಕೊಡ್ರಿ, ನಿಮ್ಗೆ ಎಕ್ಸಾಮ್ ಹೆಲ್ಪ್ ಆಗ್ತದೆ. ಇಪ್ಪತ್ತೇಳನೇ ತಾರೀಕಿಗೆ ಕ್ವಶನ್ ಪೇಪರ್ನ ಬಿಡಿಸ್ತೀನಿ, ಕೀ ಆನ್ಸರ್ಸ್ಗಳನ್ನ ನೋಡ್ಕೊಡ್ರಿ. ಧನ್ಯವಾದ.